ಏನಮ್ಮ, ಏನು? ನೀನೇ ತಾನೇ ಬೆಡ್ಶೀಟ್ ಹೊದ್ಕೊಂಡಿರೋದು? ಬೇಕಾ ಮತ್ತೆ? ಸುಮ್ ಸುಮ್ಮನೆ ಏನದು ಗಾಗ ಅಂದರೆ? ಗೊಗ್ಗಮ್ಮ, ಆರೂವರೆಗೆ ನಿದ್ದೆ ಬರ್ತಾಯ್ತಾ ನಿನಗೆ? ಅಮ್ಮಿಗೂ ಬರ್ತಾಯ್ತಾ? ಹ್ಞೂ, ಅಮ್ಮ ಇಬ್ರು ಮಲ್ಕೊಳ್ರಪ್ಪ, ಬೆಡ್ಶೀಟ್ ಹೊಚ್ಕೊಂಡು ಮನಿಕಳ್ರಿ. ಹ್ಞೂ, ಲಾಲಿ ಹಾಡು, ಹಾಡು ಹೇಳು ಅಮ್ಮಿಗೆ, ಹಾಡು ಹೇಳು. ನೀನು ಮಾತ್ರ ಫೇಸ್ ಓಪನ್ ಮಾಡ್ಕೊಂಡಿದ್ಯಾ ಪಾಪ. ಅಮ್ಮಿ ಏನು ಮಾಡವಳೆ? ಅಮ್ಮಿ, ಹ್ಞೂ, ಅಮ್ಮಿನೂ ತೋರಿಸು. ಹ್ಞೂ ಹ್ಞೂ ಅಮ್ಮಿ, ಹ್ಞೂ, ತಟ್ಟು ಪಚ್ಚಸು. ಲಾಲಾ ಲಾ ಹಾಡು ಹೇಳು. ಹ್ಞೂ, ಹಾಡು ಹೇಳು.